ರಾಜಕೀಯವಾಗಿ ಬೆಳೆಯಬೇಕೆಂಬ ದುರುದ್ದೇಶದಿಂದ ಬಿಜೆಪಿ ನಾಯಕಿಯೊಬ್ಬರು ತನ್ನದೇ ಮಗಳ ಮೇಲೆ ಅತ್ಯಾಚಾರ ಎಸಗಲು ತನ್ನ ಗೆಳೆಯ ಮತ್ತು ಆತನ ಸ್ನೇಹಿತನಿಗೆ ನಿರಂತರವಾಗಿ ಸಹಾಯ ಮಾಡಿರುವ ಅಮಾನುಷ ಅಮಾನವೀಯ ವಿಕೃತಿ ಪ್ರಕರಣ ಉತ್ತರಾಖಂಡದಲ್ಲಿ ಬೆಳಕಿಗೆ ಬಂದಿದೆ. ಉತ್ತರಾಖಂಡದ ಹರಿದ್ವಾರದಲ್ಲಿ ಪ್ರಕರಣ ಬೆಳಕಿಗೆ ಬಂದಿದೆ. ಬಿಜೆಪಿ ಮಹಿಳಾ ಮೋರ್ಚಾದ ಮಾಜಿ ಅಧ್ಯಕ್ಷೆ ಅನಾಮಿಕಾ ಶರ್ಮಾ ತನ್ನ ಸ್ನೇಹಿತರಿಗೆ ತನ್ನದೇ ಅಪ್ರಾಪ್ತ ಮಗಳ ಮೇಲೆ ನಿರಂತರ ಅತ್ಯಾಚಾರ ಎಸಗಲು ಸಹಾಯ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಅನಾಮಿಕಾ ಶರ್ಮಾ, ಆಕೆಯ ಸ್ನೇಹಿತ ಸುಮಿತ್ ಪತ್ವಾಲ್ ಹಾಗೂ ಪತ್ವಾಲ್ನ ಗೆಳೆಯ ಶುಭಂ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಬಿಜೆಪಿಯಲ್ಲಿ ಸಕ್ರಿಯವಾಗಿರುವ ಅನಾಮಿಕಾ ಶರ್ಮಾ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿದ್ದರು. ನಂತರ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರು. ತನ್ನ ಪತಿಯಿಂದ ದೂರವಾಗಿದ್ದ ಆಕೆ ಸುಮಿತ್ ಪಲ್ವಾಲ್ ರಿಟೇಕ್ ಸುಮಿತ್ ಪತ್ವಾಲ್ ಜೊತೆ ಪ್ರೇಮ ವಿವಾಹೇತರ ಸಂಬಂಧ ಹೊಂದಿದ್ರು ಎಂದು ವರದಿಯಾಗಿದೆ. ತನ್ನ ಮಗಳು ಆಗಾಗ ಬಲವಂತವಾಗಿ ತನ್ನೊಂದಿಗೆ ಕರೆದೊಯ್ಯುತ್ತಿದ್ದು, ಅನಾಮಿಕಾ ತನ್ನ ಸ್ನೇಹಿತರು ಆಕೆಯ ಮೇಲೆ ಅತ್ಯಾಚಾರ ಎಸಗಲು ತಾನೇ ವ್ಯವಸ್ಥೆ ಮಾಡುತ್ತಿದ್ದರು ಎಂದು ಆರೋಪಿಸಲಾಗಿದೆ. ಅಪ್ರಾಪ್ತ ಬಾಲಿಕೆ ಮೇಲೆ ಹರಿದ್ವಾರ, ಬೃಂದಾವನ ಹಾಗೂ ಆಗ್ರಾ ಸೇರಿದಂತೆ ಹಲವೆಡೆ ಅನಾಮಿಕಾ ಅವರ ಸಮ್ಮುಖದಲ್ಲಿಯೇ ಆಕೆಯ ಸ್ನೇಹಿತರು ಅತ್ಯಾಚಾರ ಎಸಗಿದ್ದಾರೆ. ಕೃತ್ಯದ ಬಗ್ಗೆ ತನ್ನ ತಂದೆಗೆ ಹೇಳದಂತೆ ಆರೋಪಿಗಳು ಬೆದರಿಕೆ ಹಾಕಿದ್ದರು ಎಂದು ವರದಿಯಾಗಿದೆ. ನಿರಂತರ ದೌರ್ಜನ್ಯವನ್ನ ಸಹಿಸಲಾಗದೆ ನೊಂದ ಬಾಲಕಿ ಅಂತಿಮವಾಗಿ ತನ್ನ ತಂದೆಯ ಬಳಿ ತನ್ನ ಮೇಲಾದ ಕೃತ್ಯಗಳ ಬಗ್ಗೆ ಹೇಳಿಕೊಂಡಿದ್ದಾಳೆ. ಆಕೆಯ ತಂದೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಅವರ ದೂರಿನ ಆಧಾರದ ಮೇಲೆ ಪೊಲೀಸರು ಆರೋಪಿಗಳ ವಿರುದ್ಧ ಪೋಕ್ಸೋ ಕಾಯ್ದೆ ಮತ್ತು ಬಿಎನ್ಎಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮೂವರನ್ನ ಬಂಧಿಸಿದ್ದಾರೆ.